ಸರ್, ಈಗಾಗಲೇ ಪ್ರಚಾರಕ್ಕೆ ಅಂತಿಮ ತೆರೆ ಬೀಳೋದಕ್ಕೆ ಕೇವಲ ಕೆಲವೇ ಗಂಟೆಗಳಿದೆ. ಎರಡು ಪಕ್ಷಗಳಿಗೂ ಬಹಳ ಪ್ರತಿಷ್ಠೆ ಪಣವಾಗಿದೆ. ತಾವು ಒಬ್ಬ ಪ್ರಭಾವಿ ಮುಖಂಡರಾಗಿದ್ದಾರೆ ಜೆ ಡಿ ಎಸ್ಸಲ್ಲಿ. ಈ ಚುನಾವಣೆಯಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಿಸ್ಕೊಳ್ಳೋದಕ್ಕೆ ಯಾವ ರೀತಿ ತಾವು ಪಕ್ಷದ ಕಾರ್ಯಕ್ರಮಗಳನ್ನು, ಕುಮಾರಣ್ಣ ಮತ್ತೊಬ್ಬರು ಈಗ ದೇವೇಗೌಡರಾಗಿರಲಿ, ಇವರು ಮಾಡಿರೋಂಥ ಯಾವ ಕೆಲಸಗಳನ್ನು ಉಪಯೋಗಿಸ್ಕೊಂಡು ಮತದಾರರ ಹತ್ರ ಹೋದ್ರಿ?
ಸರ್, ಈ ದೇವೇಗೌಡರು ಫ್ಯಾಮಿಲಿನಲ್ಲಿ ಇರ್ತಕ್ಕಂಥದ್ದು ಅವರ ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿ. ಮೊದಲನೇದಾಗಿ ಅವರ ಲೇಬಲ್ಲೇ ದೇವೇಗೌಡರು ಪ್ರಧಾನಮಂತ್ರಿ ಅವ್ರ ಮೊಮ್ಮಗ ಅಂತಕ್ಕಂಥ ಮೊದಲನೇ ಈ ರಾಜ್ಯದ ದೇಶದ ಜನತೆ ಗೊತ್ತು. ಜೊತೆಗೆ ಅವ್ರ ತಂದೆ ಮುಖ್ಯಮಂತ್ರಿ ಆಗಿರ್ತಂಥವ್ರು. ಸರಳವಾಗಿ ಇರ್ತಕ್ಕಂಥ ರಾಜಕಾರಣಿಗಳು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ದೇವೇಗೌಡರ ಫ್ಯಾಮಿಲಿ. ಜೊತೆಗೆ ದೇವೇಗೌಡರು ಈ ಚನ್ನಪಟ್ಟಣ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಭಾಳ ಬರಗಾಲ ಆಯ್ತಿಲ್ಲ. ಅಂಥ ಸಂದರ್ಭದಲ್ಲಿ ಬರೀ ಮಳೆ ಆಶ್ರಯದಲ್ಲಿ ಜೀವನ ಮಾಡ್ತಾರೆ ರೈತ ಜನಾಂಗ. ಆಗ ಈ ಶಿಂಸಾ ಡ್ಯಾಮ್ಗೆ ಅಡ್ಡ ಕಟ್ಟಿ ಒಂದು ಈಜಲು ಡ್ಯಾಮ್ ಮಾಡಿದ್ದಾರೆ. ಅದಕ್ಕೆ ಮೂಲ ಕಾರಣಕರ್ತ ಅಡಿಪಾಯ ದೇವೇಗೌಡರು. ದೇವೇಗೌಡರು ಇದೊಂದೇ ಅಲ್ಲ, ಹೇಮಾವತಿ ಮಾಡಿದ್ದಾರೆ, ಹಾರಂಗಿ ಮಾಡಿದ್ದಾರೆ, ಕೃಷ್ಣ ಪ್ರಾಜೆಕ್ಟ್ಗೆ ಅವ್ರದ್ದು ಅಲ್ಲೊಂದು ಪ್ರತಿಬಿಂಬನ ನಿಲ್ಲಿಸಿದ್ದಾರೆ. ಮೊನ್ನೆ ಪಂಚಿನ ಪ್ರತಿಬಿಂಬಿಸಿ ಇವ್ರನ್ನ ಕರೆದು ಇನ್ಯಾಕ್ಟ್ ಮಾಡಿದ್ದಾರೆ. ಹಾಗೆ ದೇವೇಗೌಡರು ಹೋರಾಟನೇ ರೈತರ ಪರವಾಗಿರ್ತಕ್ಕಂಥದ್ದು. ಇವತ್ತು ಈ ದೇಶದಲ್ಲಿ ಜೆ ಪಿ ಜಯಪ್ರಕಾಶ್ ನಾರಾಯಣ್ ಬಿಟ್ಟರೆ ನೆಕ್ಸ್ಟ್ ಈ ದೇಶದ ಪರವಾಗಿ, ರೈತರ ಪರವಾಗಿ ಅಸ ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡಿದವರು ದೇವೇಗೌಡರೇ. ಆಮೇಲೆ ದೇವೇಗೌಡರು ಯಾವಾಗಲೂ ಕೂಡ ರಾಜಕಾರಣದಲ್ಲಿ ಅವರ ಅಧಿಕಾರಕ್ಕೋಸ್ಕರ ಯಾವತ್ತೂ ಹೋರಾಟ ಮಾಡಿದಾರಲ್ಲ, ಅವರು ಜನತೆಯ ಸಮಸ್ಯೆಗೆ ಹೋರಾಟ ಮಾಡಿದಂಥ ನಾಯಕ ಈ ದೇಶದಲ್ಲಿ ಅವರು. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದವರು ಯಾವಾಗಲೂ ರೈತ ಪರವಾಗಿ ಹೋರಾಟ ಮಾಡಿದಂಥವ್ರು. ಹಾಗಾಗಿ ಸಾಮಾನ್ಯವಾಗಿ ಹೇಳಬೇಕು, ಪ್ರತಿಯೊಬ್ಬ ಜನಕ್ಕೆ, ನಮ್ಮ ಹಳ್ಳಿ ಜನಕ್ಕೆ ದೇವೇಗೌಡರು, ದೇವೇಗೌಡರ ಫ್ಯಾಮಿಲಿ ಅಂದರೆ ವಿಶೇಷವಾದ ಒಂದು ಗೌರವ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿಗೆ ಚನ್ನಪಟ್ಟಣದಲ್ಲಿ ಯಾವುದೇ ಸಮಸ್ಯೆ ಇಲ್ಲದೇ ವರದಾನ ಆಗಿ ಇವತ್ತು ರಿಸಲ್ಟ್ ಕೊಡೋ ಮುಖಾಂತರ ಕರ್ನಾಟಕದ ಒಬ್ಬ ರೈತನ ಮಗ ದೇವೇಗೌಡರಿದ್ದಾರೆ, ಅವ್ರ ಫ್ಯಾಮಿಲಿ ಕುಡಿಗೆ ಇವತ್ತಿನ ಸಹ ಕರ್ನಾಟಕ ಜನ ಮತ್ತೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಈ ದೇಶಕ್ಕೆ ಒಂದು ಮೆಸೇಜ್ ಹೋಗುತ್ತೆ.
ದೇವೇಗೌಡರು ಪ್ರಧಾನಿಯಾಗಿ ಇಷ್ಟೊಂದು ಕೊಡುಗೆಗಳಿದೆ ಅಂತ. ಕುಮಾರಣ್ಣ ಇವತ್ತು ಚನ್ನಪಟ್ಟಣದಲ್ಲಿ ಎರಡು ಬಾರಿ ಶಾಸಕರಾಗಿ, ಒಂದು ಬಾರಿ ಮುಖ್ಯಮಂತ್ರಿನಾದರು ಈ ಒಂದು ಇದರಲ್ಲಿ, ಈಗ ಕೇಂದ್ರ ಸಚಿವರಾಗಿದ್ದಾರೆ. ಅವ್ರು ಮಾಡಿದಂಥ ಯಾವ ಕೆಲಸಗಳು ಹೆಚ್ಚು ನೀವು ತಗೊಂಡೋಗಿ ಮತದಾರರ ಹತ್ರ ಮತ ಕೇಳಿದ್ರಿ ನೀವು?
ಕುಮಾರಣ್ಣವರು ಸಾಲ ಮನ್ನಾ ಮಾಡಿದ್ರಲ್ಲ ಸರ್, ಕುಮಾರಣ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಚುನಾವಣೆಯಲ್ಲಿ ಘೋಷಣೆ ಮಾಡಿದ ನಂತರ ಈ ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷದವರು ಕುಮಾರಣ್ಣನ ಕೇಕೆ ಹಾಕಿ ನಗಾಡಿದ್ರು. ಆದರೆ ನಾನು ಮಣ್ಣಿನ ಮಗ, ದೇವೇಗೌಡರ ಮಗ, ನಾನು ನಮ್ಮ ತಂದೆ ಅದಕ್ಕೆ ನನಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾವ ರೀತಿ ರಾಜ್ಯದ ರೈತರ ಸಮಸ್ಯೆ ಬಗೆಹರಿಸಬೇಕು ಅಂತಕ್ಕಂಥ ನೋವು ನನಗೆ ಗೊತ್ತಿದೆ. ಅಸೆಂಬ್ಲಿನಲ್ಲಿ ಬಂದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಸಾಲ ಮನ್ನಾ ಮಾಡ್ತೀನಿ, ಅದೇ ರೀತಿ ಅವ್ರು ಏನು ನುಡಿದ್ರು ಅದೇ ರೀತಿ ಇಪ್ಪತ್ನಾಲ್ಕು ಸಾಲ ಮನ್ನಾ ಮಾಡಿ ಈ ದೇಶಕ್ಕೆ ಮಾದರಿ ಆದರು ಕುಮಾರಸ್ವಾಮಿ ಅವರು. ಅದಕ್ಕಿಂತ ಇನ್ನೇನು ಬೇಕು ಸರ್? ತುಂಬ ನೋವು, ಮನುಷ್ಯನಿಗೆ ನೋವು ಅಂತಂದ್ರೆ ರೈತರಿಗೆ ಸಣ್ಣ ಪುಟ್ಟ ಸಾಲ ಮಾಡಿ ಅವರು ವರ್ಷಗಟ್ಟಲೆ ಬೆಳೆ ಬೆಳೆದು ಅದರಲ್ಲಿ ಜೀವನ ಮಾಡ್ಕೊಂಡು ಹೋರಾಟ ಮಾಡ್ಕೊಂತಾರೆ. ರೈತ ಜನಾಂಗಕ್ಕೆ ಸಾಲ ಮನ್ನಾದು ದೊಡ್ಡ ಒಂದು ಉಡುಗೊರೆ ಅಲ್ವಾ? ಜೊತೆಗೆ ಈ ಚನ್ನಪಟ್ಟಣದಲ್ಲಿ ರೋಡುಗಳು ಇರ್ಬೋದು, ಆಮೇಲೆ ಚನ್ನಪಟ್ಟಣ ರಾಮನಗರ ಜಿಲ್ಲೆ ಮಾಡಿದ್ರು, ಆಮೇಲೆ ಹೈಕೋರ್ಟು, ತಾಲೂಕು ಆಫೀಸು ಇವೆಲ್ಲ ರೇವಣ್ಣ ಆದಿದ್ರು. ರೇವಣ್ಣ ಮತ್ತು ಕುಮಾರಣ್ಣವರು ಮಾಡಿದ್ದು ಆ ಕಾಲದಲ್ಲಿ. ರೇವಣ್ಣ ಪಿ ಡಬ್ಲ್ಯೂ ಡಿ ಮಂತ್ರಿ ಆಗಿದ್ದರು, ಕುಮಾರಣ್ಣ ಮುಖ್ಯಮಂತ್ರಿ ಆದ ಕಾಲದಲ್ಲಿ ಒಂದೇ ದಿವಸ ಮಾಡಿದ್ರು ಈ ರಾಮನಗರದಲ್ಲಿ. ಇಂಥ ಒಬ್ಬ ಕೆಲಸಗಾರ ನಮ್ಗೆ ಸಿಕ್ಕಿರ್ಬೇಕಾದ್ರೆ ಯಾರು ಬಿಡ್ತಾರೆ ಸರ್? ಇಲ್ಲಿ ಬೇರೆ ಯಾರು ಕೌಂಟ್ ಆಗಲ್ಲ. ರೈತರಿಗೆ ಹೋರಾಟ ಮಾಡಿದ್ರೆ ದೇವೇಗೌಡರು, ದೇವೇಗೌಡರ ಮಕ್ಕಳು ಸರಳವಾಗಿರ್ತಕ್ಕಂಥ ರಾಜಕಾರಣಿಗಳು. ಹಾಗಾಗಿ ನಮ್ಮ ಜನ ಇಷ್ಟಪಡ್ತಾರೆ ಅಂತ ಸಂಪೂರ್ಣವಾದ ನಂಬಿಕೆ ಇದೆ. ಅದರ ಆಧಾರದ ಮೇಲೆ, ಅವರ ಆಶೀರ್ವಾದ ಮೇಲೆ ನಿಖಿಲ್ ಕುಮಾರ್ ಸ್ವಾಮಿ ಕೂಡ ಇವಾಗ ಕರೆಕ್ಟಾಗಿ ಎರಡು ಒಳ್ಳೆ ರೀತಿಯಲ್ಲಿ ಅವರ ವರ್ತನೆ ತುಂಬ ಚೆನ್ನಾಗಿದೆ. ಅವ್ರ ತಂದೆ ತಾಯಿ ತಂದೆ ತಾಯಿಗಳು ಮತ್ತು ಅವ್ರ ತಾತನ ಒಂದು ಹಾದಿನೆಲ್ಲ ಅವ್ರು ರಾಜಕಾರಣದಲ್ಲಿ ಹೋಗ್ತಾರೆ. ಜನರ ಬಗ್ಗೆ ಒಳ್ಳೆ ಕಾಳಜಿ ಇದೆ. ಹಾಗಾಗಿ ಅವರಿಗೆ ಅವರೆಲ್ಲರ ಆಶೀರ್ವಾದ ಇವತ್ತು ಅನುಕೂಲ ಆಗ್ತದೆ. ನೆಕ್ಸ್ಟ್ ಅಸೆಂಬ್ಲಿಗೆ ನಿಖಿಲ್ ಕುಮಾರಸ್ವಾಮಿ ಹೋಗೋದ್ರಲ್ಲಿ ಯಾವುದೇ ಥರ ಸಂದೇಹ ಇಲ್ಲ ಅಂತಕ್ಕಂಥ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಪ್ರಕಾರ ದೇವೇಗೌಡರ ಕುಟುಂಬ ಇಷ್ಟೊಂದು ಕೊಡುಗೆ ಕೊಟ್ಟಿದೆ.
ಹ್ಞೂ ಹ್ಞೂ
ಆ ದೇವೇಗೌಡರ ಕುಟುಂಬದ ಕುಡಿ ಇವತ್ತು ಚುನಾವಣೆಗೆ ಸ್ಪರ್ಧೆ ಒಡ್ಡಿದೆ. ಎಷ್ಟು ಮತಗಳ ಅಂತರದಿಂದ ಈ ಸಾರಿ ಗೆಲ್ಲಿಸೋದಕ್ಕೆ ತಾವು ಶಕ್ತರಾಗಿದ್ದೀರಾ?
ಸರ್, ನಾವು ಸುಮಾರು ಇಪ್ಪತ್ತು ಸಾವಿರ ಮತಗಳ ಮುನ್ನಡೆಯಿಂದ ಪಾಸಾಗ್ತಾರೆ ಸರ್ ನಿಖಿಲ್ ಕುಮಾರಸ್ವಾಮಿ. ಅದರಲ್ಲಿ ಯಾವುದೇ ಸಂದೇಹ ಬೇಡ. ಈ ಚನ್ನಪಟ್ಟಣ ಜನ ಮತ್ತೊಂದು ಸರಿ ಈ ರಾಜ್ಯದಲ್ಲಿ ಈ ದೇಶಕ್ಕೆ ಒಂದು ಮಾದರಿಯಾಗಿ ಚನ್ನಪಟ್ಟಣ ಜನ ರಿಸಲ್ಟ್ ಕೊಡ್ತಾರೆ, ಅದಕ್ಕೆ ಕಾರಣಕರ್ತರಾಗ್ತಾರೆ ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೊನ್ನೆಯಿಂದ ಓಡಾಡ್ತಿದ್ರು ನೀವು, ಅದನ್ನ ಹೇಳಿ ಎಲ್ಲ ಊರಿಗೆ ಹೋದ್ರು.
ಸರ್ ರಮೇಶ್, ತಾವೊಬ್ಬ ಜೆ ಡಿ ಎಸ್ನ ಪ್ರಭಾವಿ ಮುಖಂಡರಾಗಿ ಈ ಚುನಾವಣೆಯಲ್ಲಿ ಮತದಾರರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ?
ನಿಮ್ಮ ಮತದಾರರಿಗೆ ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶ ತುಂಬ ಅದೃಷ್ಟವಂತರು ನೀವು ಚನ್ನಪಟ್ಟಣ ಮಹಾಜನತೆ. ಇಂಥ ಅವಕಾಶ ಒಬ್ಬ ಮಾಜಿ ಪ್ರಧಾನಮಂತ್ರಿ, ಅವ್ರ ಮಗ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು, ಅವ್ರ ದೊಡ್ಡಪ್ಪ ರೇವಣ್ಣನವರು ಜೊತೆ ನೀವು ಕೆಲಸ, ಎಲ್ಲರ ಆಶೀರ್ವಾದದೊಂದಿಗೆ ನಿಮಗೆ ಈ ಚನ್ನಪಟ್ಟಣಕ್ಕೆ ಒಳ್ಳೆಯ ಅವಕಾಶ ಇದೆ. ದಯಮಾಡಿ ಮತ ಬಾಂಧವರು ಈ ಅವಕಾಶ ಕಳ್ಕೊಬೇಡಿ. ಈ ದೇಶದಲ್ಲಿ ಪ್ರಪಂಚ ನೋಡ್ತಾ ಇದೆ, ಅದಕ್ಕೆ ನೀವು ಪುನಃ ಸಾಕ್ಷೀಭೂತರಾಗ್ತೀರಿ. ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇಂಥ ಒಂದು ಒಳ್ಳೆಯ ಫ್ಯಾಮಿಲಿ ನಮಗೆ ರೈತ ಜನಾಂಗದ ಫ್ಯಾಮಿಲಿ ಸಿಕ್ಕಿದೆ. ಇಂಥ ಒಬ್ಬ ಸಿಕ್ಕಿರ್ತಕ್ಕಂಥ ನೀವೆಲ್ಲ ಪುಣ್ಯವಂತರು. ಹಾಗಾಗಿ ನಮ್ಮ ಜನ ಅತಿ ಹೆಚ್ಚು ಲೀಡಲ್ಲಿ ನೀವು ಗೆಲ್ಲಿಸ್ಕೊಡಿ ಅಂತೇಳಿ ಕೈ ಮುಗಿದು ಚನ್ನಪಟ್ಟಣ ಮಹಾಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಅಂದವೋ ಅಂದವೋ ಕನ್ನಡ ನಾಡು.